ಸೂಜಿ ಬಿದ್ದರೂ ಜೋರಾಗಿ ಕೇಳಿಸುವಷ್ಟು ನಿಶ್ಶಬ್ದವಾಗಿರುವ ಗಾಜಿನ ಕೋಣೆ, ಸುತ್ತಲಿನ ಗಾಜಿನ ಗೋಡೆಯಿಂದಲೇ ಹಸಿರ ಸಿರಿಯನ್ನು ಕಣ್ತುಂಬಿಕೊಳ್ಳುವ ಅವಕಾಶ. ಈ ನಡುವೆ ನೆಚ್ಚಿನ ಲೇಖಕ KP Poornachandra ತೇಜಸ್ವಿಯವರ ಪುಸ್ತಕಗಳನ್ನು ಓದುವ ಅಪೂರ್ವ ಅನುಭವ. ಇಂತಹ ಅನುಭವ ನಿಮಗೂ ದಕ್ಕಬೇಕೆಂದರೆ ಚಿಕ್ಕಮಗಳೂರು ಜಿಲ್ಲೆಯ ಕೊಟ್ಟಿಗೆಹಾರದತ್ತ ನೀವು ಹೆಜ್ಜೆ ಹಾಕಬೇಕು. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದಲ್ಲಿರುವ ತೇಜಸ್ವಿ ಪ್ರತಿಷ್ಠಾನ ಚಿಕ್ಕಮಗಳೂರಿಂದ 47 ಕಿಲೋಮೀಟರ್, ಧರ್ಮಸ್ಥಳದಿಂದ 42 ಕಿಲೋಮೀಟರ್ ದೂರದಲ್ಲಿದೆ. ಕರಾವಳಿ ಕಡೆಯಿಂದ ಬರುವವರು ಚಾರ್ಮಾಡಿ ಘಾಟಿ ಏರಿದ ಕೂಡಲೇ ಪ್ರತಿಷ್ಠಾನ ಎದುರಾಗುತ್ತದೆ. ಒಳಹೋಗಿ ನೋಡಿದರೆ ತೇಜಸ್ವಿ ಲೋಕವೊಂದು ತೆರೆದುಕೊಳ್ಳುತ್ತದೆ. ತೇಜಸ್ವಿ ಎಂದರೆ ಅದೊಂದು ಆಕರ್ಷಣೆ. ಕಾಡು, ಪಕ್ಷಿ, ಪ್ರಾಣಿ, ರೈತ, ಕಾರ್ಮಿಕ, ಪರಿಸರದ ಕುರಿತ ಕಾಳಜಿ ಅವರ ಬರಹಗಳಲ್ಲಿದೆ. ಈ ನಿಟ್ಟಿನಲ್ಲಿ ಅವರ ಬದುಕು ಮತ್ತು ಬರಹಗಳನ್ನು ಕಣ್ಮುಂದೆ ತರುವ ಪ್ರಯತ್ನವನ್ನು ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಮಾಡಿದೆ.
ತೇಜಸ್ವಿ ಅವರಿಗೆ ವಿಶೇಷವಾಗಿ ಚಾರ್ಮಾಡಿ ಘಾಟ್ ಪರಿಸರ ಮತ್ತು ಕೊಟ್ಟಿಗೆಹಾರದ ಪರಿಸರ ಅತ್ಯಂತ ಪ್ರಿಯವಾಗಿರುವಂಥ ಪರಿಸರ ಆಗಿತ್ತು. ಆ ಕಾರಣಕ್ಕಾಗಿ ಮತ್ತು ಇಲ್ಲಿ ಕಾಡು ಹತ್ತಿರದಲ್ಲಿರುವ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಪ್ರತಿಷ್ಠಾನವನ್ನು ಮಾಡಲಾಗಿದೆ. ಅಂದರೆ ತೇಜಸ್ವಿ ಅವರು ಅವರ ಬಹುಮುಖ ವ್ಯಕ್ತಿತ್ವ, ಅವರು ಯೋಚನೆ ಮಾಡದ, ಅವರು ಬರೆಯದ, ಅವರು ಆಲೋಚನೆ ಮಾಡದ ಕ್ಷೇತ್ರವೇ ಇಲ್ಲ ಅಂತ ಹೇಳ್ಬೋದು. ಅವರು ಯಾವ್ಯಾವ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರೋ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು, ಜ್ಞಾನವನ್ನು ಎಲ್ಲರಿಗೂ ತಲುಪಿಸುವ ನಿಟ್ಟಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರೋದು ಕೂಡ ಈ ಒಂದು ಪ್ರತಿಷ್ಠಾನದ ಧ್ಯೇಯ ಉದ್ದೇಶಗಳಲ್ಲಿ ಒಂದಾಗಿದೆ ಸರ್.
ಸಾಹಿತ್ಯಾಸಕ್ತರು, ಪುಸ್ತಕ ಪ್ರೇಮಿಗಳಿಗೆಂದೇ ಇಲ್ಲಿ ಗಾಜಿನ ಓದಿನ ಕೋಣೆಯನ್ನು ನಿರ್ಮಿಸಲಾಗಿದ್ದು, ಪ್ರಶಾಂತವಾದ ಪರಿಸರದಲ್ಲಿ ತೇಜಸ್ವಿಯವರ ಕೃತಿಗಳನ್ನು ಓದಬಹುದಾಗಿದೆ. ಇದರ ಜೊತೆಗೆ ತೇಜಸ್ವಿಯವರು ಬಳಸುತ್ತಿದ್ದ ಸ್ಕೂಟರಿನ ಮಾದರಿ, ಅಬಚೂರಿನ ಪೋಸ್ಟ್ ಆಫೀಸ್ ಮಾದರಿ, ಕರ್ವಾಲೋದ ಹಾರುವ ಓತಿ ಮುಂತಾದವು ನಿಮ್ಮ ಗಮನ ಸೆಳೆಯುತ್ತವೆ.
ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಟ್ಟಂಗೆ ಹೋಗತ್ತೆ. ಬಟ್ ಅವರು ಮಕ್ಕಳಿಂದ ನೋಡಿ, ಕಣ್ಣಲ್ಲಿ ನೋಡಿ ತಿಳ್ಕೊತಾರೆ ಮಕ್ಕಳು. ಈಗ ಪಾಠ ಹೇಳಿ ಮಾಡಿ ತೋರ್ಸೋಕ್ಕಿಂತ ಈಗ ಮಕ್ಳನ್ನ ಕರ್ಕೊಂಬಂದರೆ ಇವೆಲ್ಲ ನೋಡಿಬಿಟ್ರೆ ಅವ್ರ ಮನಸ್ಸಿಗೆ ಖುಷಿಯಾಗತ್ತೆ. ಓ, ನಾವು ಹಿಂಗೆ ಲೇಖನಗಳನ್ನು ಬರಿಬೋದೇನೋ, ಅವ್ರಿಗೆ ಓದ್ತಾ ಓದ್ತಾ ಒಂದು ಬರುತ್ತೆ, ಮನ್ಸಿಗೆ ಬರುತ್ತೆ, ಓ ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಅವರೇ ಅಷ್ಟು ಮಾಡುವಾಗ ಈಗ ನಾವು ಈಗಿನ ಕಾಲದ ಮಕ್ಕಳು ನಾವು ಹೆಂಗೆ ಮಾಡ್ಬೋದು ಅಂತ ಅವ್ರಿಗೆ ಇನ್ನೂ ಒಂದು ಎನ್ಕರೇಜ್ ಬರುತ್ತೆ, ಅವ್ರಿಗೆ ಇನ್ನೂ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗತ್ತೆ. ಪೇರೆಂಟ್ಸು ಕರ್ಕೊಂಬರ್ಬೇಕು, ಸ್ಕೂಲಿಂದ ಒಂದು ಟ್ರಿಪ್ಪು ಮಕ್ಕಳನ್ನ ಎಲ್ಲರೂ ಕರ್ಕೊಂಬಂದರೆ.
ವಸ್ತು ಸಂಗ್ರಹಕಾರರಾದ ML Ashok ಅವರ ನೇತೃತ್ವದಲ್ಲಿ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲಾಗಿದ್ದು, ಗತಕಾಲದ ಜನಜೀವನ, ಸಂಸ್ಕೃತಿ, ಕಲೆ, ತಂತ್ರಜ್ಞಾನ ಸಂಗತಿಗಳು ಇಲ್ಲಿ ಅನಾವರಣಗೊಂಡಿವೆ.
ಇನ್ನು ತೇಜಸ್ವಿ ಅವರ ಆಸಕ್ತಿ ಹವ್ಯಾಸಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದ್ದು, ಕ್ಯಾಮೆರಾ ಬೆಳೆದು ಬಂದ ಹಾದಿಯನ್ನು ಪರಿಚಯಿಸುವ ವಿವಿಧ ಬಗೆಯ ಕ್ಯಾಮೆರಾಗಳು, 19ನೇ ಶತಮಾನದಿಂದ 21ನೇ ಶತಮಾನದವರೆಗಿನ ವಿವಿಧ ಟೈಪ್ರೈಟರ್ಗಳು ವಸ್ತು ಸಂಗ್ರಹಾಲಯದಲ್ಲಿವೆ. ಇಲ್ಲಿನ ಮತ್ತೊಂದು ಆಕರ್ಷಣೆ ಕೀಟ ಸಂಗ್ರಹಾಲಯ. ಮಲೆನಾಡು ಭಾಗದಲ್ಲಿ ಸಾಮಾನ್ಯವಾಗಿ ಕಾಣಸಿಗುವ ಏರೋಪ್ಲೇನ್ ಚಿಟ್ಟೆ, ಹೆಲಿಕಾಪ್ಟರ್ ಚಿಟ್ಟೆ, ಜಿರಳೆಗಳು, ಕಣಜಗಳು, ಜೇನುಹುಳು, ವಿವಿಧ ಪತಂಗಗಳು, ಚಿಟ್ಟೆಗಳು, ಜೀರುಂಡೆಗಳ ಜೊತೆಗೆ ಅಪರೂಪವಾಗಿ ಕಾಣಸಿಗುವ ಎಲೆಹುಳು, ಕಡ್ಡಿಹುಳು, ಬಿಸಿಲು ಕುದುರೆ, ವಿವಿಧ ಮಿಡತೆಗಳನ್ನು ನೀವಿಲ್ಲಿ ಕಾಣಬಹುದು. ಮಲೆನಾಡ ಜನರ ಬದುಕಿನ ರೀತಿ ನೀತಿಯೇ ತೇಜಸ್ವಿಯವರ ಸಾಹಿತ್ಯದ ಪ್ರಮುಖ ಹೂರಣ. ಅದನ್ನು ಚಿತ್ರವಾಗಿಸುವ ಪ್ರಯತ್ನ ಈ ಕೇಂದ್ರದಲ್ಲಿ ನಡೆಯುತ್ತಿದೆ. ತೇಜಸ್ವಿಯವರನ್ನು ಓದಿಕೊಂಡು ಬಂದವರಿಗೆ ಮತ್ತು ಈವರೆಗೆ ತೇಜಸ್ವಿಯವರನ್ನು ಓದದೇ ಇರದವರಿಗೂ ಈ ಸಂಗ್ರಹಾಲಯ ವಿಶಿಷ್ಟ ಅನುಭವವನ್ನು ನೀಡುತ್ತದೆ.
ಪುಸ್ತಕ ಓದಿರೋರಿಗೆ ಆಲ್ರೆಡಿ ಅವ್ರ ಬಗ್ಗೆ ಅರ್ಥ ಅರಿವಾಗ್ಬಿಟ್ಟಿರುತ್ತೆ. ಈ ಪುಸ್ತಕ ಓದಿಲ್ದವ್ರು ಇದ್ದಾರೆ, ಅವ್ರೊಂದ್ಸತಿ ಇಲ್ಲಿಗೆ ಬರಬೇಕು. ಬಂದರೆ ಅವ್ರ ಬರಹಗಳದ್ದು ವ್ಯಾಲ್ಯೂ ಏನು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಸಣ್ಣ ಸಣ್ಣ ಕವನಗಳು ಓದಿದ್ರೆ ಅವ್ರ ಬಗ್ಗೆ ಅರ್ಥ ಆಗುತ್ತೆ. ನಿಮ್ಮ ಚುಟುಕುಗಳು ಹಾಕಿದ್ದಾರೆ ವಾಲಲ್ಲಿ, ಅದು ತುಂಬ ಚೆನ್ನಾಗಿದೆ. ಅದನ್ನು ಓದಿದಾಗ ಅವಾಗ ಸಣ್ಣದು ಓದಿದ್ರೆ ದೊಡ್ಡದು ಓದಬೇಕು, ಇನ್ನೂ ಅವ್ರ ಬಗ್ಗೆ ಫೀಲ್ ಬರುತ್ತೆ ತಿಳ್ಕೊಳಕ್ಕೆ ಅಂತ ನಮ್ಮ ಅನಿಸಿಕೆ ಅಷ್ಟೆ.
ಓದಲೇ ಬಂದಿರೋರಿಗೆ ಒಂದು ಅಚ್ಚರಿ ಆಗ್ಬೋದು. ಒಟ್ಟಾರೆ ಓದಿ ಬಂದು ಅವ್ರನ್ನ ಅರ್ಥ ಮಾಡ್ಕೊಂಡು ಬಂದವರಿಗೆ ಇದು ಚಿಕ್ಕದೇ, ಇದಕ್ಕಿಂತ ದೊಡ್ಡ ಸಾಧನೆನ ಅವ್ರು ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇನ್ನೂ ಇದು ಅಭಿವೃದ್ಧಿ ಪಡಿಸ್ಬೇಕು. ಆ ಪ್ರಯತ್ನ ಸರ್ಕಾರದಿಂದ, ಇಲಾಖೆಯಿಂದ ಆಗ್ತಾಯಿದೆ. ಅವ್ರದ್ದು ಹೇಳಿದ್ದು ಬರೆದಿದ್ದು ಮಾತ್ರ ಇದೆ. ನಿಜವಾಗ್ಲೂ ಅವ್ರ ಬದುಕನ್ನ ಅರ್ಥ ಮಾಡ್ಕೊಂಡವರು, ತಿಳ್ಕೊಂಡವರು ಭಾಳಷ್ಟು ಇಲ್ಲಿ ಸ್ಥಳೀಯರಿದ್ದಾರೆ, ಅವರ ಅಭಿಮಾನಿಗಳಿದ್ದಾರೆ, ಅವರ ಓದುಗರಿದ್ದಾರೆ. ಅವನ್ನೆಲ್ಲ ಸಂಗ್ರಹಿಸಿ ಇನ್ನೂ ಹೆಚ್ಚು ದೊಡ್ಡ ಪ್ರಮಾಣದ ಮಾಡಬೇಕಂತ ನನಗೆ ಒಂದು ಭಾಗ ಅವರು ಬಾಲ್ಯ ಮತ್ತು ವಿದ್ಯಾಭ್ಯಾಸ ಆದ ನಂತರ, ಮದುವೆ ಆದ ನಂತರ ಈ ಭಾಗಕ್ಕೆ ಬಂದಿದ್ದಾರೆ. ಆನಂತರ ಇಲ್ಲಿ ಅವ್ರ ಕುಟುಂಬ ನಿರ್ವಹಣೆ ಜೊತೆಗೆ ಈ ಸ್ಥಳೀಯವಾಗಿ ಬದುಕಿದಾರಲ್ಲ, ಕಾಫಿ ತೋಟ, ಅವರ ಆರ್ಥಿಕ ಬದುಕು, ಸಂಕಷ್ಟಗಳು, ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದು ಅಲ್ಲಲ್ಲಿ ಹೇಳಿದಾರೆ ವಿನಃ ಅವತ್ತಿನ ಸ್ಥಳೀಯರನ್ನ ಅರ್ಥ ಮಾಡ್ಕೊಂಬಿಟ್ಟು ಕೇಳ್ಕೊಂಬಿಟ್ಟು ಅದನ್ನು ಇನ್ನೂ ಸಂಗ್ರಹಿಸೋದು ಸೂಕ್ತ ಅನಿಸುತ್ತೆ.
ಒಟ್ಟಾರೆ ತೇಜಸ್ವಿಯವರ ಅಭಿಮಾನಿಗಳಿಗೆ, ಸಂಶೋಧಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಪ್ರವಾಸಿಗರಿಗೆ ತೇಜಸ್ವಿ ಲೋಕವನ್ನು ಪರಿಚಯಿಸುವ ಮತ್ತು ಸಾಹಿತ್ಯ ಪ್ರೀತಿಯನ್ನು ಹೆಚ್ಚಿಸುವ ಕೇಂದ್ರವಾಗಿ ಕೆಲಸ ಮಾಡುತ್ತಿದೆ ತೇಜಸ್ವಿ ಪ್ರತಿಷ್ಠಾನ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.